ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಕಲ್ಪನೆಯೇ ಮಾಡದೆ ಕೆಲವೊಂದನ್ನು ಕಳೆದುಕೊಳ್ಳುವೆವು. ಆಗ ಆಗೋ ನೋವು ಹೇಳಲಾಗದಷ್ಟು ಇರುವುದು. ಆದರೆ ಆ ದೇವನು ಕಳೆದುಕೊಂಡಕ್ಕಿಂತ ಒಳ್ಳೆಯದೇ ಸಿಗುವಂತೆ ಮಾಡುವನು. ಮನುಷ್ಯನು ಯೋಚನೆಯಲ್ಲಿ ಮುಳುಗಿದ್ದಾಗ ಇಡೀ ಲೋಕವನ್ನೇ ಮರೆತಂತೆ ವರ್ತಿಸುವನು. ಈಗಿನ ಕಾಲದಲ್ಲಿ ಸುಳ್ಳು ಹೇಳಿದರೆ ಸಂಬಂಧ ಉಳಿಯುವುದು, ಸತ್ಯ ಹೇಳಿದರೆ ಸಂಬಂಧ ಮುರಿಯುವುದು. ಎಷ್ಟು ವಿಚಿತ್ರ ಅಲ್ವಾ? ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಮೊದಲಿಗೆ ಕೆಟ್ಟ ವ್ಯಕ್ತಿಗಳಿಂದ ಸಾಕಷ್ಟು ನೋವನ್ನು ಅನುಭವಿಸುವೆವು. ನಂತರ ಒಳ್ಳೆಯ ವ್ಯಕ್ತಿಯ ಪರಿಚಯವಾದರೂ ಅವರ ಒಳ್ಳೆಯತನ ತಿಳಿಯುವುದರಲ್ಲಿ ವಿಫಲರಾಗುವೆವು. ಒಳ್ಳೆಯ ವ್ಯಕ್ತಿಗಳ ಪರಿಚಯವು ಹೇಗಿರುವುದೆಂದರೆ ಆಕಾಶದಲ್ಲಿ ಕಾಣೋ ತಾರೆಯ ಹಾಗೆ, ಬೆಳಕಿನಲ್ಲಿ ಕಾಣದೇ ಇರಬಹುದು. ಆದರೆ ಕಷ್ಟದ ಸಂದರ್ಭದಲ್ಲಿ ಸಹಾಯಕ್ಕೆ ಬಂದಾಗಲೇ ತಿಳಿಯುವುದು ಅವರ ಪರಿಚಯ ನಮಗೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.